ಇಂದಿಗೆ 150 ವರ್ಷಗಳ ಹಿಂದಿನ ಕಾಲ ಸಾಮಾನ್ಯವಾಗಿ ಶಿವಯೋಗಿಗಳ, ಹಠಯೋಗಿಗಳ ಮತ್ತು ಭಗವದ್ಭಕ್ತರ ಕಾಲವಾಗಿತ್ತು. ಇಂಥವರಲ್ಲಿ ಗದಗ ತಾಲೂಕು ಮುಳುಗುಂದದ ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿಗಳವರು ಕ್ರಿಯಾ ಜ್ಞಾನಗಳೆರಡನ್ನೂ ಅಳವಡಿಸಿಕೊಂಡು ಅಂದಿನ ತಮ್ಮ ಸಮಕಾಲೀನರಲ್ಲಿ ಬಹು ಎತ್ತರವಾಗಿ ಕಾಣಿಸಿಕೊಂಡವರು. ಅವರು ಕೇವಲ ಶಿವಯೋಗಿಗಳಾಗಿರದೆ ವರಕವಿಗಳೂ ಪರಮ ವೈರಾಗ್ಯಶೀಲರೂ ಲೋಕಾನುಭವಿಗಳೂ ಆಗಿದ್ದರು. ಮೈಸೂರು ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರವರು ತಮಗೆ ಸಂಭವಿಸಿದ ಕಷ್ಟ ನಿವಾರಣೆಗಾಗಿ ಶಿವಯೋಗಿಗಳನ್ನು ರಾಜಧಾನಿಗೆ ಬರಮಾಡಿಕೊಂಡು ಅವರ ದರ್ಶನ ಆಶೀರ್ವಾದದಿಂದ ಪುನೀತರಾಗಿ ಭಕ್ತಿಯಿಂದ ಅರ್ಪಿಸಿದ ಧನಕನಕ ವಸ್ತುವಾಹನಾದಿಗಳನ್ನು ಸ್ವೀಕರಿಸದೆ ಪುನಃ ಅರಸನಿಗೇ ಆಶೀರ್ವದಿಸಿ ಕೇವಲ ಕುಂಬಳ ಸೊರಟಿಯನ್ನಷ್ಟೇ ಶ್ರೀಮಠಕ್ಕೆ ತಂದುದು ಅವರ ಪರಮ ವೈರಾಗ್ಯಶೀಲತೆಗೆ ಸಾಕ್ಷಿಯಾಗಿದೆ. ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗಿಗಳು ಅಂದಿನ ಜನಜೀವನದಲ್ಲಿ ಕಂಡುಬಂದ ಅಂಧಶ್ರದ್ಧೆ, ಕಪಟ, ಮೋಸ, ಡಾಂಬಿಕತೆ ಮೊದಲಾದ ದುರ್ಗುಣಗಳನ್ನು ನಿರ್ದಾಕ್ಷಿಣ್ಯವಾಗಿ ಬೆಚ್ಚದೆ ಬೆದರದೆ ತಮ್ಮ ತತ್ವಪದಗಳಲ್ಲಿ ಖಂಡಿಸಿದ್ದಾರೆ. ಅವರ ಅಸದೃಶ ವ್ಯಕ್ತಿತ್ವದ ನಿದರ್ಶನವಾದ ಕೈವಲ್ಯ ದರ್ಪಣದಿಂದ ಆಯ್ದ ಕೆಲವು ಪದ್ಯಗಳನ್ನು ಸುಶ್ರಾವ್ಯವಾಗಿ ಹಾಡಿಸಿ ಧ್ವನಿಸುರುಳಿಯನ್ನು ಬಿಡುಗಡೆ ಮಾಡಲಾಗಿದೆ. ಕೇಳಿ ಆನಂದಿಸಿ.
ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ. ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ. ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯಾತ್ಮ. ಒಣ ಮಾತಾಡಿದರೆಲ್ಲ ಸೆಣೆ ಹರಿದು ಹೋಗುವುದೇ, ಒಣ ಮಾತಾಡಿದರೆಲ್ಲ ಸೆಣೆ ಹರಿದು ಹೋಗುವುದೇ, ತ್ರಿನಯನ ನೊಲಿಸುವುದು ಬಹು ಕರಕಷ್ಟವಾತ್ಮ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ. ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ. ಹಿಂದಣ ಪುಣ್ಯವನು ಇಂದುಂಡುಡಬೇಕು, ಇಂದಿನ ಪುಣ್ಯವನು ಮುಂದುಂಡುಡಬೇಕಾತ್ಮ. ಹಿಂದಣ ಪುಣ್ಯವನು ಇಂದುಂಡುಡಬೇಕು, ಇಂದಿನ ಪುಣ್ಯವನು ಮುಂದುಂಡುಡಬೇಕಾತ್ಮ. ಬಂಧನವೇಕಿದಕ್ಕೆ ಇಂದೋ ಧರನಾಣೆಯಾಗಿ, ಬಂಧನವೇಕಿದಕ್ಕೆ ಇಂದೋ ಧರನಾಣೆಯಾಗಿ, ಸಂದೇಹವಿಲ್ಲವೋ ತಿಳಿಕಂಡ್ಯಾತ್ಮ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ. ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ. ಹರಿಯ ಜಸುರರೆಲ್ಲ ಶರೀರ ದಂಡನೆ ಮಾಡಿ, ಹರಿಯ ಜಸುರರೆಲ್ಲ ಶರೀರ ದಂಡನೆ ಮಾಡಿ ಪರಮಾತ್ಮ ನೊಲಿಸಿದರು ಸುಗಮವಲ್ಲೆಲೆ ಆತ್ಮ. ನರಪಾಪ ಪುಣ್ಯವನು ನರರ ಸೆರಗಿಲಿ ಹಾಕಿ, ನರಪಾಪ ಪುಣ್ಯವನು ನರರ ಸೆರಗಿಲಿ ಹಾಕಿ, ಗುರು ಮಹಾಂತಲಿಂಗತ ಮರೆಯಾಗಿರುತ್ತಿರುವ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ. ಬರಿದೇ ಸುಖ ಭೋಗ ದೊರಕುವುದುಂಟೇ ಆತ್ಮ.